ಹಾಯ್, ಇದು Namma Kannada YouTube channel. ನಾನು ನಿಮ್ಮ ಪ್ರೀತಿ ಹರಿಪ್ರಸಾದ್. ಇವತ್ತು ಬ್ಲಾಗರ್ಸ್ ಜರ್ನಿಲಿ ಒಬ್ಬ ಸ್ಪೆಷಲ್ ಆದ ವ್ಯಕ್ತಿ ಇದ್ದಾರೆ. ಇವರು ಟ್ರಾವೆಲ್ ಮಾಡೋಣ ಅಂದರೆ ನೈಟ್ ಹೊತ್ತು ರೆಡಿ, ಬೆಳಗ್ಗೆ ಹೊತ್ತು ರೆಡಿ, ಕರ್ನಾಟಕ ಪೂರ್ತಿ ಸುತ್ತಾಡಿ ಎಲ್ಲ ಫುಡ್ಡು ಟೇಸ್ಟ್ ಮಾಡಿ ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದಾರೆ. ಇವ್ರು ಮತ್ತಾರು ಬೇರೆಯವರಲ್ಲ, ನಮ್ಮ ನಿಮ್ಮ ಪ್ರೀತಿಯ ರೇಣುಕೇಶ್ ಸರ್. ನಮಸ್ತೆ, ಕಾರ್ಯಕ್ರಮ ಸ್ವಾಗತ.
ನಮಸ್ಕಾರ.
ಹೇಗಿದ್ದೀರಾ?
ಸೂಪರ್.
ಸೊ ನಿಮಗೆ ಆಗಲೇ ಇಂಟ್ರೊಡಕ್ಷನ್ ಹೇಳ್ದಂಗೆ ಲೈಕ್ ನೀವು ತುಂಬ ಸುತ್ತಾಡಿದ್ದೀರಾ ಅಂತ ಕೇಳ್ಪಟ್ಟೆ.
ಹೌದು
ಬಟ್ ಆ ಹವ್ಯಾಸ ಚಿಕ್ಕ ವಯಸ್ಸಲ್ಲಿ ಇತ್ತು ಅಂತ ಗೊತ್ತಾಯ್ತು ನಮಗೆ. ಸುತ್ತಾಡ್ತಾ ಸುತ್ತಾಡ್ತಾ ಎಲ್ಲೋ ಕಳ್ದೋಗಿದ್ರಂತೆ, ಹೌದಾ?
ಹೌದು, ಹಿಂಗೇನೆ ಮನೆಯಿಂದ ಹೊರಗೋ ಹೊರಗೆ ಬಿಡ್ತಿರ್ಲಿಲ್ಲ. ಹೊರಗೆ ಹೋಗಿದ್ದ ಟೈಮಲ್ಲಿ ವಾಪಸ್ ಹೆಂಗೆ ಬರಬೇಕು ಅಂತ ಗೊತ್ತಾಗಿರಲಿಲ್ಲ. ಬಂದು ಸ್ವಲ್ಪ ಡಿಲೇ ಆಗಿತ್ತು. ಮನೇಲಿ ಸ್ವಲ್ಪ ಟೆನ್ಷನ್ ಕ್ರಿಯೇಟ್ ಆಗಿತ್ತು ಆಲ್ರೆಡಿ. ಬಂದಮೇಲೆ ಸರಿಯಾಗಿ ಕೊಟ್ಟರು, ನೆನಪಿರೋ ಥರ.
ಎಲ್ಲಿ ಕಳ್ದೋಗಿದ್ರಿ?
ಊರಲ್ಲೇ, ಊರಿಂದ ಒಂದು ಸ್ವಲ್ಪ ದೂರದಲ್ಲಿ
ಏನು ಏನು ಹುಡ್ಕೊಂಡು ಹೋಗಿದ್ರಿ?
ಏನಾದರೂ ಸಿಗುತ್ತೆ ಅಂತ ಗುಡ್ಡ ಬೆಟ್ಟ ಅಲ್ಕೊಂಡು.
ಫುಡ್ಡು ಅಷ್ಟೇ, ಬೇರೆ ಏನು ಸಿಗುತ್ತೆ ಅಂತಲ್ಲ?
ಹೌದು.
ಯಾವುದೋ ಫ್ರೆಂಡ್ಸ್ಗಳ ಜೊತೆ ಹೋಗಿದ್ದು ಆ ಥರ ಏನಿಲ್ಲ?
ಇಲ್ಲ, ಫ್ರೆಂಡ್ಸ್ ಎಲ್ಲ ಒಬ್ಬನೇ ಹೋಗಿದ್ದಿದ್ದು.
ಒಬ್ಬನೇ.
ಮಿಸ್ ಆಗಿಬಿಟ್ಟಿದ್ದೆ, ವಾಪಸ್ ಬರೋಕ್ಕೆ ಗೊತ್ತಾಗಿರಲಿಲ್ಲ. ಸೊ ವಾಪಸ್ ಬಂದೆ. ಬಂದಾದಮೇಲೆ ಮನೇಲಿ ತಿಂಡಿ ಕೊಟ್ಟರು ಚೆನ್ನಾಗಿ, ಎರಡು ಕೈಯಲ್ಲಿ ಕೋಲ್ ತಗೊಂಡು.
ಹ್ಞೂ, ಓಕೆ. ಸೊ ಈಗಿನ ಆಗಿನ ತಿಂಡಿ ತುಂಬ ಚೆನ್ನಾಗಿತ್ತಾ, ಈಗಿನ ತಿಂಡಿ ಚೆನ್ನಾಗಿದೆಯಾ?
ಅವಾಗ ತುಂಬ ಚೆನ್ನಾಗಿ ಕೊಡ್ತಾಯಿದ್ರು, ಅದಕ್ಕೆ ಈಗ ಸರಿಯಾಗಿರೋದು.
<laughs> ಸೊ ಎಲ್ಲ ಮಕ್ಕಳು ಚಾಕ್ಲೇಟ್ ಹಠ ಮಾಡಿದ್ರೆ ನೀವು ಸ್ವೀಟ್ಸ್ ಹಠ ಮಾಡ್ತಿದ್ರಂತ, ಹೌದಾ?
ಹೌದು.
ಯಾಕೆ?
ನಂಗೆ ಚಾಕ್ಲೇಟ್ಸ್ ಅಂದರೆ ಅಷ್ಟೊಂದು ಇಷ್ಟ ಆಗ್ತಿರಲಿಲ್ಲ. ಎಸ್ಪೆಷಲಿ ಇಂಡಿಯನ್ ಸ್ವೀಟ್ಸ್ ಅಂದರೆ ಯಾವಾಗಲೂ ಇಷ್ಟ ಇತ್ತು. ಅದರಲ್ಲಿ ಮೈಸೂರು ಪಾಕು, ಚಂಪಾಕಲಿ ಈ ಥರದ್ದೆಲ್ಲ ನೋಡಿದ್ರೆ ಓ ಇದನ್ನು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಚಿಕ್ಕವನಿದ್ದಾಗಿಂದ always attracted towards that kind of sweet.
Travel ಮಾಡ್ತಾ ಮಾಡ್ತಾ ಶಿವಮೊಗ್ಗದಲ್ಲಿ ಸಾಕಷ್ಟು ಪ್ಲೇಸ್ ವಿಸಿಟ್ ಮಾಡಿದ್ರೆ ಅಂತ ಕೇಳ್ಪಟ್ಟೆ.
ಹೌದು.
One of the iconic place ನಿಮಗೆ ಶಿವಮೊಗ್ಗದಲ್ಲಿ ಗೊ ನೆನಪಿರೋದು?
ಸಿ, ಶಿವಮೊಗ್ಗದಲ್ಲಿ ತುಂಬ ಐಕಾನಿಕ್ ಪ್ಲೇಸಸ್ ಇದೆ. ಎರಡು ಐಕಾನಿಕ್ ಪ್ಲೇಸ್ ನಾನು ತೊಗೊಳಕ್ಕೆ ಇಷ್ಟಪಡ್ತೀನಿ. ಒಂದು Meenakshi Bhavana, hundred year old hotel. ನಮ್ಮ ಈಗಲೂ ಇದೆ.
ಈಗಲೂ ಇದೆಯಾ ಅದು?
ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು, ನಿಸಾರ್ ಅಹಮದ್ ಅವರು ಎಲ್ಲರೂ ಉಳ್ಕೊಂಡು ತಿಂದಿರೋ ಹೋಟೆಲ್ ಅದು. ಅದು ಒಂದು ಐಕಾನಿಕ್ ಹೋಟೆಲ್ ಫಾರ್ ಮಸಾಲೆ ದೋಸೆ. ಇನ್ನೊಂದು ಐಕಾನಿಕ್ ಪ್ಲೇಸು ಮೈಸೂರು ಪಾಕ್. ಮೈಸೂರಲ್ಲಿ ಫೇಮಸ್ಸು, ಬೆಂಗಳೂರಲ್ಲೂ ಒಂದು ಸ್ವಲ್ಪ ಫೇಮಸ್ಸು.
ಹೌದು.
ಬಟ್ ನಮ್ಮ ಶಿವಮೊಗ್ಗದಲ್ಲೂ ಮೈಸೂರು ಪಾಕ್ ಅಷ್ಟೇ ಫೇಮಸ್ಸು. ಒಂದು ಪ್ಲೇಸ್ ಇದೆ ವೆಂಕಟೇಶ ಸ್ವೀಟ್ ಹೌಸ್ ಅಂತ.
ಹ್ಞೂ,
ಶಿವಮೊಗ್ಗದವ್ರು ಯಾರಾದರೂ ಇದ್ದರೆ ಈಸಿಲಿ ಕನೆಕ್ಟ್ ಆಗ್ತಾರೆ. ಅದು ಒಂದು ನಮಗೆಲ್ಲ ಚೈಲ್ಡ್ಹುಡ್ ಮೆಮೊರೀಸ್. ವೆಂಕಟೇಶ ಸ್ವೀಟ್ ಹೌಸಲ್ಲಿ ತಂದಿದ್ದ ಮೈಸೂರು ಪಾಕ್ ತಿಂದರೆ ಅದೇನೋ ಒಂಥರ ರೋಮಾಂಚನ ನಮಗೆಲ್ಲ.
ರೋಮಾಂಚನ. ನಾವು ಟ್ರೈ ಮಾಡ್ಬೇಕಂತ ಸರ್, ನಾವು ಯಾವತ್ತೂ ತಿಂದಿಲ್ಲ.
ಖಂಡಿತ. ಸಿ, ಎಲ್ಲಿ ಎಲ್ಲ ಕಡೆನೂ ಎಲ್ಲ ಊರಲ್ಲೂ ಒಂದೊಂದು ಮೈಸೂರು ಪಾಕ್ ಪ್ಲೇಸಸ್ ಇದೆ ಫೇಮಸ್.
ಹ್ಞೂ
ಬಟ್ ನಮ್ಮ ಶಿವಮೊಗ್ಗಕ್ಕೆ ಅದು world famous Mysore Pak. Covid ಟೈಮಲ್ಲಿ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ಕೋವಿಡ್ ಟೈಮಲ್ಲಿ ಒಂದು ರೂಲ್ ಬಂತು, ಬೆಳಗ್ಗೆ ಏಯ್ಟ್ ಟು ಟ್ವೆಲ್ವ್ ಓಪನ್ ಇಡ್ಬೋದು ಆರ್ ಏಯ್ಟ್ ಟು ಟೆನ್ ಅಂತ ಒಂದು ರೂಲ್ ಇತ್ತು.
ಹ್ಞೂ
ನಾನು ಕೋವಿಡ್ ಟೈಮಲ್ಲಿ ಊರಿಗೆ ಮೂವ್ ಆಗಿದ್ದೆ.
ಮಾ ನಾರ್ಮಲಿ ಅದು ಓಪನ್ ಇಡ್ತಿದ್ದಿದ್ದು ಏನಕ್ಕೆ, ಡೈಲಿ ಎಸೆನ್ಷಿಯಲ್ಸ್ ತೊಗೊಳ್ಳಿ, ತರಕಾರಿ ತೊಗೊಳ್ಳಿ, ಮೆಡಿಸಿನ್ಸ್ ತೊಗೊಳ್ಳಿ, ಗ್ರಾಸರೀಸ್ ತೊಗೊಳ್ಳಿ ಅಂತ.
ಹೌದು,
ಜೊತೆಗೆ ಹೋಟೆಲ್ಸಿಂದ ಪಾರ್ಸಲ್ ಇತ್ತು. And after one point of time bakeries open ಮಾಡಿದ್ರು. ಯಾರು ಎಷ್ಟು ಎಕ್ಸೈಟ್ ಆಗಿದ್ರು ಇಲ್ಲ ಗೊತ್ತಿಲ್ಲ, ನಾನು ಊರಲ್ಲಿದ್ದೆ ಬೇರೆ, ಅಷ್ಟು ಎಕ್ಸೈಟ್ ಆಗಿದ್ದೆ. First thing what I did is ಏಳುವರೆಗೆ ಹೋಗ್ಬಿಟ್ಟು ವೆಂಕಟೇಶ್ವರ ಸ್ವೀಟ್ ಹೌಸ್ ಎದುರುಗಡೆ ನಿಂತ್ಕೊಂಡು ಮೈಸೂರು ಪಾಕ್ ತೊಗೊಂಬಂದಿದ್ದೆ. ಅಂದರೆ ಕೋವಿಡಲ್ಲೂ ನನ್ನ ಪ್ರಿಯಾರಿಟೀಸ್ ಆ ಥರ ಇತ್ತು.
ಎಕ್ಸಲೆಂಟ್. ಸೊ ನೀವು ಟ್ರಾವೆಲ್ ಮಾಡ್ತಾ ಮಾಡ್ತಾ ಈ ಕೆಮ್ಮಣ್ಣುಗುಂಡಿಂದೆಲ್ಲ ತುಂಬ ಕತೆ ಇದೆ ಅಂತ ಕೇಳ್ಪಟ್ಟೆ. ಅಲ್ಲಿ ಯಾವಾಗಲೂ ಹೋಗ್ತಿದ್ರಂತೆ, like it was very common visiting spot.
C school ಟೈಮಲ್ಲಿ ನಾರ್ಮಲಿ ಏನಾಗ್ತಿತ್ತು ಅಂದರೆ, ಸ್ಕೂಲಲ್ಲಿ ಟ್ರಿಪ್ಪು, ಈಗ ಬೆಂಗಳೂರಲ್ಲಿ ಹೆಂಗಿದೆ ಗೊತ್ತಿಲ್ಲ, ನಮ್ಮ ಸೈಡು ತುಂಬ ಜಾಗಗಳಿದೆ ಸುತ್ತಮುತ್ತ.
ಹ್ಞೂ
ಪಕ್ಕಕ್ಕೆ ಹೋದರೆ ಜೋಗ್ ಫಾಲ್ಸ್ ಇದೆ, ಈ ಕಡೆ ಹೋದರೆ ಕೆಮ್ಮಣ್ಣುಗುಂಡಿ, ಬಾಬಾ ಬುಡನ್ಗಿರಿ, ಕುದುರೆಮುಖ ಇದೆ, ಈ ಕಡೆ ಹೋದರೆ ಶೃಂಗೇರಿ, ಕಳಸ, ಹೊರನಾಡಿದೆ, ಇನ್ನು ಈ ಒಂದು ಸೈಡ್ ಹೋದರೆ ಆಗುಂಬೆ, ತೀರ್ಥಹಳ್ಳಿ ಇದೆ. ಸೊ ಎಲ್ಲ surrounded by places. So ಹಾಂ, ಪ್ರತಿ ಸರಿ ಸ್ಕೂಲ್ ಟ್ರಿಪ್ ಅಂದರೆ ಫಸ್ಟು ಓಕೆ ಕೆಮ್ಮಣ್ಣುಗುಂಡಿಗೆ ಹೋಗೋಣ, ಕಲ್ಲತ್ಗಿರಿಗೆ ಹೋಗೋಣ ಅಂದರೆ ಸ್ಕೂಲಲ್ಲಿ ಡಿಸೈಡ್ ಮಾಡ್ತಿದ್ದೆ ಹಂಗೆ.
visiting spot like.
ಸೊ ಚೈಲ್ಡ್ಹುಡ್ಡಿಂದನೂ ಅದೊಂಥರ ಕಂಟಿನ್ಯೂಸ್ ಪ್ರೋಸೆಸ್. ಪ್ರತಿ ವರ್ಷ ಟ್ರಿಪ್ ಎಲ್ಲಿಗೆ ಅಂದರೆ ಕಲ್ಲತ್ಗಿರಿ, ಕೆಮ್ಮಣ್ಣುಗುಂಡಿ. ಮನೇಲಿ ಏನು ಹೇಳ್ತಿದ್ರು, ಪ್ರತಿ ಸರಿ ಅಲ್ಲಿಗೆ ಹೋಗ್ತಿಲ್ಲ ಮತ್ತೆ ಏನಕ್ಕೆ, ಆದರೂ ಹೋಗೋದು ಏನೋ ಒಂಥರ. ಮೋಸ್ಟ್ಲಿ ಮಲ್ಟಿಪಲ್ ಟೈಮ್ಸ್ ಹೋಗಿ ಹೋಗಿ ನಂಗೆ ಈಗಲೂ ಕೆಮ್ಮಣ್ಣುಗುಂಡಿ ಅಂದರೆ ಒಂದು ಫೇಮಸ್ ಸ್ಪಾಟು. ಅದು ಆಬ್ವಿಯಸ್ಲಿ ಎಲ್ಲರಿಗೂ ಫೇವ್ರೇಟ್ ಅದು, because of its nature beauty. Kemmangundi ಈಗಲೂ ಕರ್ನಾಟಕದ ಒಂದು ಫೇಮಸ್ ಟೂರಿಸಮ್ ಸ್ಪಾಟ್ ಅಂದರೆ ತಪ್ಪಲ್ಲ.
ಹ್ಞೂ ಸೊ ನೀವು ಈ ಥರ ಟ್ರಾವೆಲ್ ಚಿಕ್ಕ ವಯಸ್ಸಿಂದ ಅಭ್ಯಾಸ ಇರೋದ್ರಿಂದ ಸೈಕಲ್ ಹೊಡ್ಕೊಂಡೇ ಒಂದು ಕಡೆ ಎಲ್ಲ ಹೋಗಿದ್ರಂತೆ, ಆ ಕತೆ ಒಂಚೂರು ಹೇಳ್ತೀರಾ?
ಹಾಂ, ಹೈಸ್ಕೂಲೆಲ್ಲ ಮುಗಿದ್ಮೇಲೆ ನಂದು ಡಿಪ್ಲೊಮೊಗೆ ನಾನು ಸಾಗರಕ್ಕೆ ಮೂವ್ ಆದೆ. ಸಾಗರದಿಂದ ಜೋಗ್ ಫಾಲ್ಸ್ ಮೂವತ್ತು ಕಿಲೋಮೀಟ್ರ್ ಸೈಕಲ್ ಹೊಡ್ಕೊಂಡೆ ಜೋಗ್ ಫಾಲ್ಸ್ಗೆ ಹೋಗಿದ್ವಿ. ಕೊಡಚಾದ್ರಿ ನಲವತ್ತು ಕಿಲೋಮೀಟ್ರ್ ಸೈಕಲ್ ಹೊಡ್ಕೊಂಡೆ ಕೊಡಚಾದ್ರಿಗೆ ಹೋಗಿ ಅಲ್ಲಿ ಗುಡ್ಡ ಹತ್ತಿ ಒಂದಿನ ಇದ್ದು ವಾಪಸ್ ಬಂದೆ. ಅಂದರೆ ನಮ್ಮ ಹತ್ರ ಇದ್ದಿದ್ದ ಲಿಮಿಟೇಷನ್ಸ್ ಏನು, ನಮ್ಮ ಟ್ರಾವೆಲ್ ನನಗೆ ಹೋಗಬೇಕು ಅನ್ನೋದು ನಿಲ್ಲಿಸ್ತಾ ಇರಲಿಲ್ಲ. ಸೊ ಇನ್ನೊಂದು ಇನ್ಸಿಡೆಂಟ್ ಹೇಳೋಕೆ ಇಷ್ಟಪಡ್ತೀನಿ. ಸಾಗರದಿಂದ ಒಂದು ಎಂಟು ಕಿಲೋಮೀಟ್ರ್ ದೂರದಲ್ಲಿ ವರದಳ್ಳಿ ಅಂತ ವರದಾಪುರ ಶ್ರೀಧರ ಸ್ವಾಮಿ ಮಠ ಇದೆ. ಆವಾಗ ನಮ್ಮ ಸಾಗರದಿಂದ ಅಲ್ಲಿಗೆ ಫಸ್ಟ್ ಟೈಮು, ಫಸ್ಟ್ ಅಲ್ಲ ತುಂಬ ಸರಿ ನಡ್ಕೊಂಡು ಹೋಗ್ತಿದ್ವಿ. ಆರು ಏಳು ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ಅಲ್ಲಿ ಗುಡ್ಡದ ಮೇಲೆ ನಿಂತ್ಕೊಂಡು ನೋಡಿ ಊಟ ಮಾಡಿ ವಾಪಸ್ ಬರೋದು. ಅಲ್ಲಿ ಮಠದಲ್ಲಿ ಊಟ ಕೊಡ್ತಾಯಿದ್ರು. ಅಂದರೆ ಹೋಗಬೇಕು ಅನ್ನೋದಕ್ಕೆ ನಾವು ಬಸ್ ಇಲ್ಲ, ಇಲ್ಲ ಹೋಗೋಕ್ಕಾಗಲ್ಲ ಅನ್ನೋ ಲಿಮಿಟೇಷನ್ನ ಇಟ್ಕೊಂಡಿರಲಿಲ್ಲ. ಈಗ ಕಾರಿದೆ, ಕಾರಲ್ಲಿ ಮೊದಲು ಬೈಕ್ ಇತ್ತು, ಬೈಕಲ್ಲೇ ಎಲ್ಲೆಲ್ಲಿಗೆ ಬೇಕೋ ಅಲ್ಲಲ್ಲಿಗೆಲ್ಲ ಹೋಗು.
ಸೈಕಲ್ ಅವಾಗ ಸೈಕಲ್ ಇತ್ತು, ಸೈಕಲಲ್ಲಿ ಹೋಗ್ತಾ ಇದ್ರಿ.
ಸೈಕಲ್ ಇತ್ತು, ಸೈಕಲಲ್ಲಿ ಹೋಗ್ತಾಯಿದ್ವಿ.
ಸೊ ಸಾಗರದಲ್ಲಿ ಐಕಾನಿಕ್ ಪ್ಲೇಸ್ ನಿಮಗೆ ಯಾವಾಗಲೂ ನೆನಪಾಗೋದು ಅಂದರೆ ಅದು?
ಸಾಗರದಲ್ಲಿ ಐಕಾನಿಕ್ ಪ್ಲೇಸ್ ಬಂದು ನಾವು ಮೈಸೂರು ಕೆಫೆ ಅಂತ ಇದೆ, ಮೈಸೂರು ಕಾಫಿ ಬಾರ್ ಅಂತ ಅದ್ರ ಹೆಸರು, ಮೈಸೂರು ಕೆಫೆ ಅಂತ ಫೇಮಸ್. ಅವತ್ತಿನ ಕಾಲಕ್ಕೆ ಅವರು ಮೂರು ರೂಪಾಯಿಗೆ ಒಂದು ಖಾಲಿ ದೋಸೆ ಕೊಡ್ತಿದ್ರು.
ಓ super,
So I am talking about nineteen years before, two thousand ಫೈವಲ್ಲಿ.
nineteen years, okay.
ಈಗಲೂ ಅದಿದೆ. ಈಗ ಅಲ್ಲಿ ಖಾಲಿ ದೋಸೆ ಪರ್ ಪ್ಲೇಟ್ ನಲ್ವತ್ತೈದು ರೂಪಾಯಿ ಆಗಿದೆ, ಅಂದರೆ ಒಂದಕ್ಕೆ ಇಪ್ಪತ್ತೈದು ರೂಪಾಯಿ ಆಗಿದೆ. ಟೇಸ್ಟು ಅದೇ ಅಂತ ಹೇಳೋಕ್ಕಾಗಲ್ಲ, but they have managed level. So ಅದು ಒಂದು ಜಾಗ ಯಾವಾಗಲೂ ಇದೆ. ಸಾಗರದಲ್ಲಿ ನ್ಯೂ ಬಿ ಎಚ್ ರೋಡ್ ಅಂತ ಒಂದು ರೋಡ್ ಇದೆ, ಅಲ್ಲಿ ಒಂದು ಬಸ್ ಸ್ಟ್ಯಾಂಡಲ್ಲಿ ಒಂದು ಜ್ಯೂಸ್ ಶಾಪ್ ಇದೆ, ಎ ಒನ್ ಜ್ಯೂಸ್ ಶಾಪ್ ಅಂತ ಅದ್ರ ಹೆಸರು. ಅಲ್ಲೊಂದು ಬನಾನಾ ಪಂಚ್ ಮಾಡ್ತಿದ್ರು, ಈಗಲೂ ಮಾಡ್ತಾರೆ, ಈಗಲೂ ಬನಾನಾ ಪಂಚ್ ಅದು ಅದು ಬನಾನಾ ಪ್ಲಸ್ ಜ್ಯೂಸ್ ಅಲ್ಲ, ಬನಾನಾ ಇರುತ್ತೆ ತರಿ ತರಿಯಾಗಿ, ಅದ್ರ ಜೊತೆಗೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರ್ತಾರೆ, ರಸಾಯನದ ಥರ.
ಬನಾನಾ ಪಂಚ್, ಬನಾನಾ ಜ್ಯೂಸ್ ಅದೊಂದು. ಓಕೆ, ರಸಾಯನ ಥರ something.
ಅದು ಅದು ಮಾಡ್ತಿದ್ರು, ಈಗಲೂ ಇದೆ. ನಾನು ರೀಸೆಂಟಾಗಿ ಹೋದಾಗೂ ಎವ್ರಿ ಟೈಮ್ ಆ ಕಡೆ ಹೋದಾಗ I made to a point that ಹೋಗಿ ಅಲ್ಲದನ್ನೆಲ್ಲ ಮತ್ತೊಂದು ಸರಿ ವಿಸಿಟ್ ಮಾಡಿ, ಓಕೆ ಇನ್ನು ಮೆಮೊರೀಸ್ ಫ್ರೆಶ್ ಮಾಡ್ಕೊಂಬರೋದು ಕೆಲಸ ಅದು. ಈ ಇದೆರಡು ಐಕಾನಿಕ್ ಐಕಾನಿಕ್ ಅಂತ ಹೇಳೋದು ಯಾಕೆಂದರೆ ಹದಿನೈದು ವರ್ಷ ಆದಮೇಲೆ ನನ್ನ ಅಲ್ಲ ಹತ್ತೊಂಬತ್ತು ವರ್ಷ ಆದಮೇಲೆ ನನಗೋಸ್ಕರ ಇನ್ನೂ ಇದೆ ಅದು ಅಂದರೆ that is iconic very clearly.
Okay, so you started a blogging journey. Who influenced you to start a blogging journey?
ನಾನು ಎಚ್ ಎಸ್ ಆರ್ ಲೇಔಟಲ್ಲಿ ಇದ್ದಿದ್ದು. ಎಚ್ ಎಸ್ ಆರ್ ಲೇಔಟಲ್ಲಿ ಒಬ್ಬರು ನೈಬರ್ಹುಡ್ ಫ್ರೆಂಡ್ ಇದ್ದರು, ಪಾಯಲ್ ಅಂತ ಲೇಡಿ.
ಹ್ಞೂ,
ಅವರು ಅವ್ರ ಮಕ್ಕಳು ಎಲ್ಲ ಜೊತೆಲಿದ್ದರು ಅವರು. I got to know her through the community, ಅಲ್ಲೇ ಲೋಕಲಿ ಪರಿಚಯ ಆಯಿತು ನೈಬರ್ಹುಡಲ್ಲಿ ಇದ್ದಿದ್ದರಿಂದ. ಅವ್ರ ಹತ್ರ ಹಿಂಗೆ ಮಾತಾಡ್ತಾ we started sharing our interest, ಹಿಂಗೆ ಏನು ಅಂತ. And the way I was explaining, ಈಗ ಎಲ್ಲಾದರೂ ಹೋಗಿ ಬಂದು ಏನಾದ್ರು ಮೀಟ್ ಆದರೆ ನಾನು ಹೇಳ್ತಿದ್ದೆ ಅಲ್ಲಿ you should go there, ಆ ಥರ ಪ್ಲೇಸ್ ಇದೆ ಅಲ್ಲಿ, ಇದನ್ನು ಎಕ್ಸ್ಪೀರಿಯನ್ಸ್ ಮಾಡ್ಬೋದು ನೀವು ಅಂತ. ಆಮೇಲೆ ಆಮೇಲೆ ಫುಡ್ ಬಗ್ಗೆನೂ ನಾನು ಡೀಟೇಲಾಗಿ ಹೇಳ್ತಿದ್ದೆ, ಇದನ್ನು ಈ ಕೂಡ ಫಿಕ್ಸ್ಡ್ it with this ಅನ್ನೋ ಥರ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ರೆ ಇನ್ನೂ ಚೆನ್ನಾಗಿರೋದು, ಇಲ್ಲ ಇದೊಂದು ಸ್ವಲ್ಪ ಜಾಸ್ತಿ ಬೇಯಿಸಿದ್ರೆ ಇನ್ನೂ ಚೆನ್ನಾಗಿರೋದು, ಇಲ್ಲ ಇದು ಯಾಕೆ ಚೆನ್ನಾಗಿಲ್ಲ ಅಂದರೆ ಅದಕ್ಕೆ ರೀಸನ್ ವಿತ್ ರೀಸನ್, ಜಸ್ಟ್ ಚೆನ್ನಾಗಿಲ್ಲ ಅಂತ ಹೇಳೋದಲ್ಲ, ಇಲ್ಲ ಚೆನ್ನಾಗಿದೆ ಇನ್ನೂ ಇನ್ನೂ ಚೆನ್ನಾಗಿ ಹೆಂಗೆ ಮಾಡ್ಬೋದು, ಈ ಥರ ಎಲ್ಲ ಡೀಟೇಲಾಗಿ ಡಿಸ್ಕಷನ್ಸ್ ಮಾಡ್ತಾಯಿದ್ವಿ.
ಚೆನ್ನಾಗಿರೋದು ಅಂತ.
ಆವಾಗ ಅವ್ರು ಹೇಳಿದ್ರು, I think ನಿಮಗೆ ಒಂದು ಸ್ಪೆಷಲ್ ಎಬಿಲಿಟಿ ಇದೆ, like you can taste, smell, taste food and give the exact feedback, and also ನೀವು ಒಳ್ಳೆ ಸ್ಟೋರಿ ಟೆಲ್ಲರ್ ಆಗ್ಬೋದು, ಚೆನ್ನಾಗಿ ಕತೆ ಹೊಡಿತೀರಾ. ಅಂದರೆ ಕತೆನ ಅಂದರೆ ಒಂದು ಕತೆ ಹೇಳೋಕ್ಕೂ ಒಂದು ಸ್ಟೈಲ್ ಇರುತ್ತೆ ಎಲ್ಲರಿಗೂ, ಸ್ಟೈಲು, ಆಮೇಲೆ ಇಂಟ್ರೆಸ್ಟಿಂಗಾಗಿ ಕತೆ ಹೇಳಬೇಕು, ಲಾಸ್ಟ್ವರೆಗೂ ಕೇಳಿಸ್ಕೊಬೇಕು ಕುತ್ಕೊಂಡು ಅವ್ರ ಕತೆ ಹೇಳಿದ್ರೆ, ಆ ಥರ ಕತೆ ಹೊಡೆಯೋಕ್ಕೆ ಚೆನ್ನಾಗಿ ಬರುತ್ತೆ. I think ನೀವು ಬ್ಲಾಗರ್ ಆಗಬೇಕು, you should start documenting all of this ಅಂದರು. ನಾನು ತಮಾಷೆ ಮಾಡಬೇಡಿ, it's all good, ನನಗೆ ಹೊರಗೆ ಹೋಗೋದು ತಿನ್ನೋದೆಲ್ಲ ಚೆನ್ನಾಗಿ ಗೊತ್ತು, ಹೇಳ್ತೀನಿ.
ವಿಡಿಯೋ ಕ್ಯಾಮ್ರಾ ತೆಗೆದು ಎಡಿಟಿಂಗ್ ಮಾಡೋಕ್ಕೆಲ್ಲ ಪೇಷನ್ಸ್ ಇಲ್ಲ.
ಕೆ ಅವಾಗ ವೀಡಿಯೋ ಕ್ಯಾಮ್ರಾ ಇರಲಿಲ್ಲ. ಅವಾಗ ಬ್ಲಾಗರ್ ಅಂತ ಹೇಳಿದಾಗ ಅವರು ಬ್ಲಾಗರ್ ಅಂದರೆ ಆಗಿನ ಕಾಲದಲ್ಲಿ ಹೋಗಿ ವೆಬ್ಸೈಟಲ್ಲಿ ಬರೀ
ಓಕೆ, ರೈಟಿಂಗ್ ಇರಬೇಕು.
ರೈಟಿಂಗು. ಆಮೇಲೆ ನಾನು ನನ್ನ ರೈಟಿಂಗ್ ಸ್ಕಿಲ್ ಎಲ್ಲ ನಿಮಗೆ ಗೊತ್ತಿದೆ, ಅಂದರೆ ನಾನು ಸಿ ನಾನು ಕನ್ನಡ ಮೀಡಿಯಮ್ ಸ್ಟೂಡೆಂಟ್ ಆಯಿತಾ, ಇಂಗ್ಲೀಷಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟ್ ಏನು ಕನ್ನಡ ಇಂಗ್ಲೀಷಲ್ಲೂ ನಾನು hundred percent Kannada medium student. So ಅರ್ಥ ಆಯ್ತಲ್ಲ ಎಷ್ಟು ಅಂತ.
ಅರ್ಥ ಆಯಿತು.
ನಾನು ಅದಕ್ಕೆ ನನ್ನ ಇಂಗ್ಲೀಷ್ ಏನು ಅಂದರೆ to manage my job, ಅಂದರೆ ಮಾತಾಡ್ತೀನಿ ಜಾಬಲ್ಲಿ ಏನು ಬೇಕೋ ಅಷ್ಟು.
job
ಅದು not that ಗೈ ಕುತ್ಕೊಂಡು ಬುಕ್ ಬಾರಿ ಅಷ್ಟೆಲ್ಲ ಇಂಗ್ಲೀಷ್ ಬರಲ್ಲ ನನಗೆ ಅಂದೆ. ಆಮೇಲೆ ಅವರಿದ್ದವರು ಇಲ್ಲ ಇಲ್ಲ ಸಿ ನೀವು ಶುರು ಮಾಡಿ, you will only get to know, you start writing it in ಅಲ್ಲ you start writing it in your own style.
ಆಟೋಮೆಟಿಕ್ಕಾಗಿ continue ಆಗ್ತಾ ಹೋಗುತ್ತೆ.
ಆ ಸ್ಟೈಲೇ people will catch it. And I decided okay I will start writing blogs ನಾವು. And when I decided that, ಆಮೇಲೆ ಏನು ಮಾಡೋದು, ಈ ಬ್ಲಾಗ್ ಬರಿಬೇಕು. ನಾನು ಒಬ್ಬನೇ ಕೂತ್ಕೊಂಡು ಬರೆದ್ರೆ ನನಗೆ ಎಲ್ಲಿದೆ ಸರ್ಕಲ್ ಇಲ್ಲ. ಸಿ ನನ್ನ ಫ್ರೆಂಡ್ಸ್ ಇದ್ದರು, ತುಂಬ ಕ್ಲೋಸ್ ಫ್ರೆಂಡ್ಸ್, ಬೆಸ್ಟ್ ಫ್ರೆಂಡ್ಸ್ ಎಲ್ಲ ಜೊತೆಲೇ ಇದ್ವಿ ನಾವು. ಬಟ್ ಯಾರೂ ಈ ಇದರಲ್ಲಿ ಇರಲಿಲ್ಲ. Then I started exploring the online forums. ನಂಗೆ ಅದೆಲ್ಲ ತುಂಬ ಏನೋ ಮೊದಲಿಂದನೂ ಆನ್ಲೈನ್ ಫೋರಮ್ಸ್ ನೋಡೋದು, ಹೋಗಿ ಹೊಸಬ್ರನ್ನ ಮೀಟ್ ಆಗೋದು, that was all part of my hobby. ಹೋಗಿ ಹೊಸ ಜನ ಮೀಟ್ ಆಗೋದು, ಏನಾದರೂ ಇನ್ಫಾರ್ಮೇಷನ್ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು. ಈಗ ಇದೆಲ್ಲ ಇಲ್ಲ. ಮೀಟಪ್ಸ್ ಅಂತ ಗ್ರೂಪ್ಸ್ ಇತ್ತು ಮೊದಲು. ಮೀಟಪ್ ಅಂತ ಒಂದು ವೆಬ್ಸೈಟೇ ಇತ್ತು. ಅದರಲ್ಲಿ where you get to meet strangers based on your interest. ಆ ಥರ ನಾನು ತುಂಬ ಕೆಫೆಗಳಿಗೆ ಹೋಗಿ, ಈ ಮೀಟಪ್ಸ್ ಇರ್ತಿತ್ತು, ಹೋಗಿ ಕೆಫೆ, ಕಬ್ಬನ್ ಪಾರ್ಕು, ಅಲ್ಲಿ ಇಲ್ಲಿ ಮೀಟಪ್ಸಲ್ಲಿ ಹೋಗೋದು, ಮೀಟ್ ಆಗೋದು, ಕಾಮನ್ ಇಂಟ್ರೆಸ್ಟ್ ಇರೋರು ಮಾತಾಡೋದು, ಟ್ರಾವೆಲ್ ಬಗ್ಗೆ ಮಾತಾಡೋದು, ಫುಡ್ ಬಗ್ಗೆ ಮಾತಾಡೋದು, ಈ ಥರ ಎಲ್ಲ ಆಗ್ತಿತ್ತು. ಬ್ಯಾಂಗ್ಳೂರ್ ಫುಡೀಸ್ ಕ್ಲಬ್ ಸಿಕ್ತು, ಅಲ್ಲೋಗಿ ಜಾಯ್ನ್ ಆದೆ. Facebook ಗ್ರೂಪ್ ಅದು. ಅಲ್ಲಿ ಹೋಗಿ ಜಾಯ್ನ್ ಆದಮೇಲೆ ಒಂದು ಹೊಸ ವರ್ಲ್ಡ್ ಓಪನ್ ಆಯ್ತು ನನಗೆ. ಆಮೇಲೆ I met ಈಗಿನ ನನ್ನ ಪಾರ್ಟ್ನರು ನವೀನ್ ಸುರೇಶ್. ಸೊ ಅವತ್ತಿಗೆ ಬ್ಲಾಗಿಂಗ್ ಅಂದರೆ ಬೆಂಗಳೂರಲ್ಲಿ ಒಂದು ಮೂವತ್ತು ಜನ ಇದ್ದರು. ಆಮೇಲೆ ನಾವೆಲ್ಲ entry level, so everybody is god. See somebody knows more than me is god for me. ಯಾರಾದರೂ ಆಗಿರಲಿಲ್ಲ, ಅವರಿಂದ ಕಲಿಬೇಕು ಅಷ್ಟೇ.
ಗುಡ್.
ಸೊ ಅವ್ರ ಹತ್ರ ಹೋಗೋದು, ಅವ್ರು ಕೇಳೋದು, ಅವ್ರು ಹೆಂಗೆ ಬರೀತಾರೆ ಏನು ನೋಡೋದು, ಫೋಟೋ ಹೆಂಗೆ ತೆಗಿತಾರೆ, ಅದನ್ನೆಲ್ಲ ಅರ್ಥ ಮಾಡ್ಕೊಂಬಂದು ಇಂಪ್ಲಿಮೆಂಟ್ ಮಾಡೋದು ನಮ್ಮ ಒಂದು ಬ್ಲಾಗಿಗೆ. ಸೊ ಅದು ಬಿಟ್ಟು ಬ್ಯಾಂಗ್ಳೂರು ಅಲ್ಲಿವರೆಗೂ ಎಕ್ಸ್ಪ್ಲೋರ್ ಮಾಡಿಲ್ವಾ ಅಂದರೆ ಇಲ್ಲ, ಬ್ಯಾಂಗ್ಳೂರು ತುಂಬಾ ಎಕ್ಸ್ಪ್ಲೋರ್ ಮಾಡಿದ್ದೆ ನಾನು. ಕಾರ್ನರ್ ಕಾರ್ನರಲ್ಲಿ ಹೋಗಿ ತಿಂದಿದ್ದೆ, ಎಲ್ಲ ಆಗಿತ್ತು, ಎಲ್ಲ ಏರಿಯಾಗಳು ಓಡಾಡಿದ್ದೆ. ಈಗಲೂ ನನಗೆ ತುಂಬ ಜನ ನನ್ನ ಫ್ರೆಂಡ್ಸ್ ಹೇಳ್ತಾರೆ, ನೀನು ಒಂಥರ ವಾಕಿಂಗ್ ಟಾಕಿಂಗ್ ಆಫ್ ಗೂಗಲ್ಲು ಬೆಂಗಳೂರಿಗೆ, ಕೂತ್ಕೊಂಡು ಬೋರ್ಡ್ ನೋಡಿ ಹೇಳ್ಬಿಟ್ರೆ ಇಲ್ಲಿಂದ ಮುಂದೆ ಬಂದು ಈ ಕಡೆ ಬಂದ್ಬಿಡು, ಹೊರಗೆ ಬರ್ತೀಯಾ ಅಂತ ಹೇಳ್ತೀಯ.
ಸೊ ಗೂಗಲ್ ಮ್ಯಾಪ್ಸ್ ಅವಶ್ಯಕತೆ ಇರಲಿಲ್ಲ.
ಅವಾಗ ಈಗ ಗೂಗಲ್ ಮ್ಯಾಪ್ಸ್ ಇರಲಿಲ್ಲ, ನನಗೆ ಅವಶ್ಯಕತೆಯೂ ಇರಲಿಲ್ಲ.
So first place in Bangalore, ನೀವು ಫಸ್ಟ್ ಟೈಮ್ ಬೆಂಗಳೂರು ಬಂದಾಗ how was your expe experience eating food?
ಹಾಂ, ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಹಿಂದೆ ಫಸ್ಟ್ ಟೈಮ್ ಬೆಂಗಳೂರು ಬಂದಿದ್ದು ನಾನು. ನಮ್ಮ ಅಂಕಲ್ ನನಗೆ ಉಲ್ಲಾಸ್ ರಿಫ್ರೆಶ್ಮೆಂಟ್ ಎಮ್ ಜಿ ರೋಡಲ್ಲಿ ಇದೆ ಇತ್ತು, ಈಗಿಲ್ಲ, ಈಗ ಕ್ಲೋಸ್ ಆಗಿದೆ.
ಹ್ಞೂ ಎಮ್ ಜಿ ರೋಡಲ್ಲಿ ಯಾವ ರೆಸ್ಟೋರೆಂಟು?
ಉಲ್ಲಾಸ್ ರಿಫ್ರೆಶ್ಮೆಂಟ್ ಅಂತ, ಹಾಂ, ತುಂಬ ಜನಕ್ಕೆ ಗೊತ್ತಿರತ್ತದು.
ಓಕೆ, ಉಲ್ಲಾಸ್ ರಿಫ್ರೆಶ್ಮೆಂಟ್. ಓಕೆ.
ಅಲ್ಲಿ ಕರ್ಕೊಂಡೋಗಿದ್ರು. ಅವತ್ತಿಗೆ ಎಮ್ ಜಿ ರೋಡ್ ಅಂದರೆ ಒಂಥರ ಫಾರಿನ್ ಫೀಲಿಂಗು. ಅದು ಟಿಯರ್ ಟು ಸಿಟಿಯಿಂದ ಬಂದಿರೋ ನನಗೆ ಎಮ್ ಜಿ ರೋಡಲ್ಲ, ಬೆಂಗಳೂರೇ ಫಾರಿನ್.
ಹ್ಞೂ
ಅದರಲ್ಲಿ ಎಮ್ ಜಿ ರೋಡ್ ಅಂದರೆ ಅದರಲ್ಲೂ ನೆಕ್ಸ್ಟ್ ಲೆವೆಲ್ಲು ಆಯಿತಾ.
ನೆಕ್ಸ್ಟ್ ಲೆವೆಲ್. ಹೌದು.
ಅಲ್ಲೋಗಿ ಕುತ್ಕೊಂಡ್ವಿ. ಅಂಕಲ್ ಏನು ತಿಂತೀಯ ಅಂತ ಕೇಳಿದ್ರು. ನಾನೇನೋ ನೋಡ್ತಾ ಇದ್ದೆ, ಅವರು ಆನಿಯನ್ ದೋಸೆ ಅಂದರು. ನಾನು ಆಯಿತು ನನಗೂ ಅದೇ ಹೇಳಿ ಅಂದೆ. ಬಂತು. ಫಸ್ಟ್ ಟೈಮ್ ನಾನು ದೋಸೆಗೆ ಸ್ಪೂನು ಫೋರ್ಕು ನೈಫು ಫೋರ್ಕು ಕೊಟ್ಟಿದ್ರು,
Knife fork for dosa, ವೆಸ್ಟರ್ನ್ ಕಲ್ಚರ್ ಮೋಸ್ಟ್ಲಿ ಅದು.
ಅಲ್ಲಿ ಕೊಡ್ತಿದ್ರು. ಹಾಂ, ಸೊ ಅದನ್ನು ನೋಡಿ ನಂಗೆ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ.
ಓಕೆ.
ಕಡೆ ಕಡೆ ನೋಡ್ತಾ ಇದ್ದೆ, ಎಲ್ಲರೂ ಅದರಲ್ಲಿ ತಿಂತಾಯಿದ್ರು, ನಾನು ತಿನ್ಬೇಕು ಅದರಲ್ಲೇ ಅಂತ ಅರ್ಥ ಮಾಡ್ಕೊಂಡು ತಿನ್ನೋಕ್ಕೆ ಶುರು ಹೋದೆ. ಕಟ್ ಮಾಡೋಕೆ ಹೋಗಿ ಬಿದ್ದೋಯ್ತು, ಒಂಥರ ಅನಿಸ್ತು. ಬಟ್ ನಂಗೆ ಗೊತ್ತಿಲ್ಲ, it's okay. ಆಮೇಲೆ ನಮ್ಮ ಅಂಕಲ್ ಬೇಡ ಬಿಡೋದು, ಕೈಯಲ್ಲಿ ತಿನ್ನು ಅಂದರು. ಕೈಯಲ್ಲಿ ತಿನ್ನೋಕ್ಕೆ ಶುರು ಮಾಡಿದೆ.
ಸೊ ಈಗಂತೂ ಬೆಂಗಳೂರಲ್ಲಿ ಗಲ್ಲಿ ಗಲ್ಲಿಲೂ ತಿಂದಿದ್ದೀರಾ. ಆ್ಯಕ್ಚುಲಿ ಒಂದು ಪ್ಲೇಸ್ ಬಗ್ಗೆ ಮಾತಾಡಬೇಕು ಬೆಂಗಳೂರಲ್ಲಿ ಅಂತಂದರೆ, ಬೀಯಿಂಗ್ ಎ ಫುಡ್ ಬ್ಲಾಗರ್, ಯಾವ ಒಂದು ಪ್ಲೇಸ್ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀರಾ?
ಹಾಂ ಹಾಂ ಹಲ್ಸೂರು ಗೇಟಿಂದ ಒಳಗೋದ್ರೆ ಅಲ್ಲಿ ಚಿಕ್ಕಣ್ಣ ಟಿಫನ್ ರೂಮ್ ಅಂತ ಒಂದು ಜಾಗ ಇದೆ. ಅವರನ್ನು ತುಂಬ ಎಕ್ಸ್ಪ್ಯಾಂಡ್ ಮಾಡಿ ಏನೇನೋ ಮಾಡಿದ್ರು ಈಗ. ಬಟ್ ಅವ್ರದ್ದು ಓಲ್ಡ್ ಪ್ಲೇಸ್ ಅವ್ರ ಮನೆಯಲ್ಲಿ ಈಗಲೂ ಮನೆ ಮೇಲೆ ಮೇಲೆ ಮನೆ ಇದೆ, ಕೆಳಗಡೆ ಹೋಟ್ಲಿದೆ, ಆ ಜಾಗ ಹಾಗೆ ಇದೆ. ಸೊ ಅದು ಬಂದು ನಾನು ತುಂಬ ವರ್ಷದಿಂದ ಹೋಗ್ತಾ ಇದ್ದೆ. ಅದಾದಮೇಲೆ ಆ ಜಾಗಕ್ಕೆ ಒಂದು ನನಗೇನೋ ಆ ಜಾಗದಲ್ಲಿ ಒಂದು ಸ್ಪೆಷಲ್ ಏನೋ ಕನೆಕ್ಷನ್. ಅಲ್ಲಿ ಕೊಡೋ ಕಾ ತುಪ್ಪ ಖಾಲಿ ದೋಸೆ ನಂಗೆ ಈಗಲೂ ಇಷ್ಟ. ನನಗೆ ಈಗಲೂ ಈಗ ತುಂಬ ಅಲ್ಲಿಗೆ ಹೋದರೆ ಪಾರ್ಕಿಂಗ್ ಕಷ್ಟ, ಅದು ಇದು ಅಂತ ತುಂಬ ಲಿಮಿಟೇಷನ್ಸ್ ಇದೆ. But make it a point, ಆ ಕಡೆ ಹೋದಾಗ ಅಲ್ಲಿ ಹೋಗಿ ದೋಸೆ ತಿಂದು. ಹಂಗಂತ ವಿ ಬಿಗೆ ಹೋಗಲ್ಲ ಅಂತಿಲ್ಲ, ಸಿ ಟಿ ಆರ್ಗೆ ಹೋಗಲ್ಲ ಅಂತಿಲ್ಲ, ಎಮ್ ಟಿ ಆರ್ಗೆ ಹೋಗಲ್ಲ ಅಂತಿಲ್ಲ, ಎಲ್ಲ ಕಡೆ ಹೋಗ್ತೀನಿ. ಬಟ್ ಇಲ್ಲಿಗೆ ಒಂಥರ personally connected kind of place ಇದು.
ಒಂಥರ personal emotional. ಸೊ ಇಷ್ಟೆಲ್ಲ ಎಕ್ಸ್ಪ್ಲೋರ್ ಮಾಡ್ತಾ ಮಾಡ್ತಾ like you enter into biryani food lover ಆಗಿ ಕನ್ವರ್ಟ್ ಆದ್ರಿಂದ ಕೇಳ್ಪಟ್ವಿ, ಹೌದಾ?
ಸಿ ಅದು ಏನಾಯ್ತು ಅಂದರೆ ಬ್ಲಾಗಿಂಗ್ ಶುರು ಆಯಿತು. And biryani was always my kind of food. My kind of food ಅನ್ನೋಕ್ಕೆ ನಂಗೆ ಇಷ್ಟ, ಅದು ತುಂಬ ಇಷ್ಟಪಡೋದು ನಾನು. ಒಂದು ಟ್ರುತ್ತು, ನಾವು born vegetarian and choose to be non vegetarian later stage of ಲೈಫಲ್ಲಿ. ಸೊ ನಾನು ನಾನ್ ವೆಜ್ ತಿನ್ನೋಕ್ಕೆ ಶುರು ಮಾಡಿದ್ಮೇಲೆ ನನಗೆ ಬಿರಿಯಾನಿಗೂ ಒಂದು ಇಂಟ್ರೊಡಕ್ಷನ್ ಸಿಕ್ತು. ಬಿರಿಯಾನಿಗೆ ಇಂಟ್ರೊಡಕ್ಷನ್ ಸಿಕ್ಕಿದ್ದು ಎಲ್ಲಿ ಅಂದರೆ, ನಾನು ಸಾಗರದಲ್ಲಿರಬೇಕಾದ್ರೆ ಒಂದು ಫ್ರೆಂಡ್ ಜೊತೆ ಅವ್ರ ಫ್ಯಾಮಿಲಿ ಈವೆಂಟಿಗೆ ಅಂತ ಶಿರ್ಸಿಗೆ ಹೋಗಿದ್ವಿ. ನಂಗೆ ಅಲ್ಲಿವರೆಗೂ ಬಿರಿಯಾನಿ ಅಂದರೆ ಕೇಳಿದ ನೆನಪು, ತಿಂದಿದ್ದೆಲ್ಲೂ ಗೊತ್ತಿಲ್ಲ. ಅವ ಆಮೇಲೆ ಬಿರಿಯಾನಿ ಅಂದರೆ ಅವತ್ತಿಗೆ ಅದೊಂದು ಲಕ್ಸುರಿಯಸ್, ಆಮೇಲೆ ಮೋಸ್ಟ್ಲಿ ಮುಸ್ಲಿಂ ಹೌಸ್ ಹೋಲ್ಡಲ್ಲಿ ಮಾಡೋವಂಥ ಒಂದು ಡಿಶ್ ಅಂತ ಆಗಿತ್ತು. ಮಲೆನಾಡು ರೀಜನಲ್ಲಿ ಅದು ಅವ್ರು ಮಾತ್ರ ಮಾಡೋದು ಅಂತ. ಆಮೇಲೆ ಹಿಂಗೆ ಹೋದಾಗ ಅಲ್ಲಿ ಶಿರಸಿ ಬಸ್ ಸ್ಟ್ಯಾಂಡಲ್ಲಿ ಒಂದು ಹೋಟೆಲ್ ಇತ್ತು. ಆ ಹೋಟೆಲಿಗೆ ಇಲ್ಲ, ಬಟ್ ಬೇರೆ ಕಡೆ ಮೂವ್ ಆಗಿದೆ, ಬಟ್ ಇದೆ, ಗೌಡಳ್ಳಿ ಬಿರಿಯಾನಿ ಅಂತ.
ಹ್ಞೂ
ಅಲ್ಲಿ ನನ್ನ ಲೈಫಲ್ಲಿ ಫಸ್ಟ್ ಬಿರಿಯಾನಿ ತಿಂದಿದ್ದು. ಆವಾಗ ನನಗೆ ನಂಗೆ ಒಂದು ಕೆಲವೊಂದೆಲ್ಲ ಗೊತ್ತಾಯಿತು, ಯಾಕೆ ಜನ ಬಿರಿಯಾನಿ ಅಂದರೆ ಇಷ್ಟೊಂದು ಎಕ್ಸೈಟ್ ಆಗ್ತಾರೆ ಅಂದರೆ. ಅವಾಗ ಇಷ್ಟೊಂದು ಎಕ್ಸೈಟ್ಮೆಂಟ್ ಇರಲಿಲ್ಲ, ಬಟ್ ಇದ್ದಿದ್ರಲ್ಲೇ ಅವಾಗ ಎಲ್ಲರೂ ಈಗ ರಂಜಾನ್ ಆಯಿತು ಅಂದರೆ ಬಿರಿಯಾನಿ ತಂದ್ಕೊಡು ನನಗೆ ಮಮ್ಸ್ ನಿಮ್ಮ ಮನೆಯಿಂದ ಅಂತ ಕೇಳೋ ಕಲ್ಚರ್ ಇತ್ತು ನಾವು ಸ್ಕೂಲಲ್ಲಿದ್ದಾಗ, ಕಾಲೇಜಲ್ಲಿದ್ದಾಗೆಲ್ಲ.
ಹ್ಞೂ ಓಕೆ.
ಏನದು ಯಾಕೆ ಅಂತ ಆಮೇಲೆ ಗೊತ್ತಾಯ್ತು. ಅದು ತಿಂದಮೇಲೆ biryani is a complete meal. ನಮ್ಗೆ ಆ ಕಡೆ ಈ ಕಡೆ ಏನೂ ಬೇಡ, ಹಿಂದೆ ಮುಂದೆ ಅದನ್ನು ತಿಂದರೆ satisfaction is hundred percent fix ಆಗಿರುತ್ತೆ. ಪುಣೆಯಲ್ಲಿ ಹೋದಾಗೂ ತಿಂದೆ, ಮಂಗಳೂರಲ್ಲಿ ಹೋದಾಗೂ ತಿಂದೆ, ಬೆಂಗಳೂರಲ್ಲೂ ತಿಂತಾಯಿದ್ದೆ, ಎಲ್ಲ ಕಡೆ ಹೋಗ್ಬಿಟ್ಟು. ಅದಾದಮೇಲೆ ಒಂದು ಸರ್ಟನ್ ಟೈಮ್ ತುಂಬಾ ಬಿರಿಯಾನಿ ಎಲ್ಲ ನೋಡಿ ಎಕ್ಸ್ಪ್ಲೋರ್ ಮಾಡಿದ್ಮೇಲೆ ಒನ್ ಒನ್ ಡೇ, ಅದು ಒಂದು ಎಪಿಕ್ ಡೇ. ಅವತ್ತಿಬ್ಬರು ಲಿಜೆಂಡ್ಸ್ ಹುಟ್ಟಿದ್ರು, ಡಾಕ್ಟರ್ ರಾಜ್ಕುಮಾರ್ ಮತ್ತು Sachin Tendulkar, April twenty fourth.
ಯಾರು? Twenty fourth.
And ನಾನು I am a big fan of both of them equally, ಯಾರಿಗೂ ಕಡಿಮೆ ಜಾಸ್ತಿ ಇಲ್ಲ.
ಹ್ಞೂ
ರಾಜ್ಕುಮಾರ್ ಆಬ್ವಿಯಸ್ಲಿ ಕನ್ನಡ ಮೂವೀಸು ಮತ್ತು ಅವ್ರ ಲೈಫ್ ಸ್ಟೈಲು ಅದಕ್ಕೆಲ್ಲ. ಸಿ, ಅವರು ಒಬ್ಬ ಆ್ಯಕ್ಟರೇ ಆಗಿರ್ಬೋದು, ಬಟ್ ರಿಯಲ್ ಲೈಫಲ್ಲೂ ಅವ್ರದ್ದೊಂದು ಲೈಫ್ ವ್ಯಾಲ್ಯೂಸ್ ಅಂತ ಮ್ಯಾನೇಜ್ ಮಾಡಿದ್ರು ಎಂಡ್ವರೆಗೂ ಅದು.
ಹೌದು.
ಇನ್ನೊಂದು Sachin, never give up and stay consistent. ಸಚಿನ್ಗೆ tennis elbow ಆಯಿತು, ಎರಡು ವರ್ಷ ಕ್ರಿಕೆಟ್ ಆಡಲಿಲ್ಲ, ಏನೇ ಆಗಿಲ್ಲ ಅಂದರೂ he never gave up.
Yes, exactly.
ಬಂದು he played his last last World Cup, ಅದನ್ನು ಗೆದ್ದ ಮೇಲೇ ರಿಟೈರ್ಡ್ ಆಗಿದ್ದು. ಆವತ್ತು ಹಿಂಗೆ ಮಾತಾಡ್ತಿರ್ಬೇಕಾದ್ರೆ ಕೂತಿದ್ದೆ, ಹಿಂಗೆ ಒಂದು ಥಾಟ್ ಬಂತು. ಅಂದರೆ ಫುಡ್ ಆಲ್ರೆಡಿ ಫುಡ್ ತುಂಬ ತಲೆಗೆ ಹೋಗ್ಬಿಟ್ಟಿತ್ತು ಅವಾಗ. ಇನ್ಫ್ಲುಯೆನ್ಸರ್ ಆಗಿ, ಫುಡ್ ಬ್ಲಾಗರ್ ಆಗಿ ಎಲ್ಲ ಕಡೆ ಹೋಗ್ತಾ ಇದ್ವಿ, ತಿಂತಾ ಇದ್ವಿ, ಎಲ್ಲದಕ್ಕೂ ಒಂದೊಂದು ಕಮ್ಯುನಿಟಿ ಅಂತಿತ್ತು, food bloggers community, Bangalore foodies club ಅಂತ ಫುಡ್ಗಿತ್ತು. ಬಿರಿಯಾನಿ ಅಂದರೆ biryani itself is a celebration, ಇದಕ್ಕೊಂದು ಸ್ಪೆಷಲ್ ಅಟೆನ್ಷನ್ ಬೇಕೇ ಬೇಕು ಅಂತೇಳಿ ಅನಿಸ್ತು ಅನ್ಸೋಕ್ಕೆ ಶುರುವಾಗಿ ಅವತ್ತೇ ಕೂತ್ಕೊಂಡು ನಾನು ವಿನಯ್, ನಾಗರಾಜು ಮತ್ತು ನವನೀತ್ ನವನೀತ್ ಅಂತ ಇನ್ನೊಬ್ಬರು ನನ್ನ ಫ್ರೆಂಡ್ ಇದೆ, ಇಬ್ರಿಗೂ ಕಾಲ್ ಮಾಡಿದೆ. ಅಂದರೆ ನಮ್ಮದೆಲ್ಲ ಫುಡ್ ಗ್ಯಾಂಗ್. ನವನೀತ್ ಅದು was also ಏನೋ ಬ್ಲಾಗರ್. ಫುಡ್ ಗ್ಯಾಂಗು ಹೋದ್ವಿ. ಅಲ್ಲೇ ಮಾತಾಡ್ತಾ ಮಾತಾಡ್ತಾ ನಾನು ಹೇಳಿದೆ, ಬೆ ನಾವೊಂದು ಕ್ಲ ಗ್ರೂಪ್ ಕ್ರಿಯೇಟ್ ಮಾಡೋ, Bengaluru biryani club. Literally add ಮಾಡಿದ್ದು ಮೂರೇ ಜನ ಫಸ್ಟ್, ನಾನು, ವಿನಯ್, ನವನೀತ್. ಆಮೇಲೆ ಇದ್ದದ್ದು ಫ್ರೆಂಡ್ಸ್ನೆಲ್ಲ ಆ್ಯಡ್ ಮಾಡೋಕ್ಕೆ ಶುರು ಮಾಡಿದ್ವಿ. ಒಂದು ಎರಡು ಒಂದು ಟೂ ಡೇಸಲ್ಲಿ ಆಲ್ಮೋಸ್ಟ್ ಒಂದು ಎಂಬತ್ತೊಂಬತ್ತು ಜನ ಆದರು. ನಮಗೆ ಹಂಡ್ರೆಡ್ ಆಗ್ತಂಗೆ ಸೆಲೆಬ್ರೇಷನ್, ನೂರು ಜನ ಬಿರಿಯಾನಿ ಲವರ್ಸ್ ನಮ್ಮ ಕೈಲಿದ್ದಾರೆ ಈಗ. ಅಂದರೆ ಒಂದು ಗ್ರೂಪ್ ಇದೆ ನಮ್ಮದು ಅಂತ. ಏಪ್ರಿಲ್ ಇಪ್ಪತ್ನಾಲ್ಕಕ್ಕೆ ಗ್ರೂಪ್ ಕ್ರಿಯೇಟ್ ಆಯಿತು. ಮೇ ಇಪ್ಪತ್ತೊಂಬತ್ತು ಅಂದರೆ ಇವತ್ತು to be precise first event ಮಾಡಿದ್ವಿ ಬೆಂಗಳೂರಲ್ಲಿ. ಅವಾಗ ಬಿರಿಯಾನಿ ಫಾರ್ ಬ್ರೇಕ್ಫಾಸ್ಟ್ ಅಂದರೆ ನಾಲ್ಕು ಜಾಗ ಇತ್ತು ಬೆಂಗಳೂರು ಸಿಟಿ ಒಳಗೆ, ಒಂದು ಎರಡು ಜಾಗ ಇತ್ತು.
ಹ್ಞೂ
ಹೊರಗಡೆ ಈ ಆನಂದ್ ದಮ್ ಬಿರಿಯಾನಿ ಅಂತ ಹೊಸಕೋಟೆಯಲ್ಲಿ ಇತ್ತು ಆವಾಗ. ಅಲ್ಲಿಗೆ ಹೋದ್ವಿ. ಇವತ್ತೇನಲ್ಲಿ ಕ್ಯೂ ನಿಂತ್ಕೊಂಡೆಲ್ಲ ತಿಂತಾರಲ್ಲ, ಅಷ್ಟೆಲ್ಲ ಸೀನ್ ಇರಲಿಲ್ಲ ಅವತ್ತು. ಎಲ್ಲೋ ಒಂದು ನೂರು ನೂರೈವತ್ತು ಜನ ಇರೋರು ಬೆಳಗ್ಗೆ, ಹೋಗೋರು, ತಿನ್ನೋರು, ಬರೋರು. ನಾವು ಅಲ್ಲಿಗೆ ಹೋದ್ವಿ. ಇವೆಂಟ್ ಅಂತ ಅನೌನ್ಸ್ ಮಾಡಿದ್ವಿ, ಜನ ಬರ್ತಾರೋ ಇಲ್ಲೋ ಗೊತ್ತಿಲ್ಲ. ಒಂದು ಮಾತ್ರ ಶೋರ್ ಇತ್ತು, ಜನ ಬಂದಿಲ್ಲ ಅಂದ್ರೆ ಒಂದು ಆರು ಜನ ಇದ್ವಿ ನಾವು ಫ್ರೆಂಡ್ಸ್ ಎಲ್ಲ. ಓಕೆ, ನಾವಂತೂ ಹೋಗೇ ಹೋಗ್ತೀವಿ.
ಹೋಗಿ ಹೋಗ್ತೀವಿ ಅಂತ.
ಬಂದರು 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 ಜನ, ಮೂವತ್ತಾರು ಜನ ಬಂದರು. ಸೂಪರ್ ಸಕ್ಸಸ್ ಅಲ್ಲಿ ಇವೆಂಟು. ಬಂದರು, ಅವ್ರ ದುಡ್ಡಲ್ಲ ಅವ್ರು ಬಿರಿಯಾನಿ ತಿಂದರು. See, biryani club is totally passion, ಅದರಲ್ಲಿ ಏನು Business ಇಲ್ಲ, ಆಯಿತಾ?
Passion. ಓಕೆ
ಅಂದರೆ ಬಿರಿಯಾನಿ ಇಷ್ಟಪಡೋರೆಲ್ಲ ಜೊತೆಗೆ ಹೋಗಿ ತಿನ್ನೋದು.
okay ಓಕೆ ಒಂದು kind of like minded peoples ಎಲ್ಲ ಒಂದು ಕಡೆ ಸೇರಂಗೆ.
ಹಾಂ, ಸಿ ಆ ಗ್ರೂಪಲ್ಲಿ ನಾವು ಇದುವರೆಗೂ ಏನೂ ಡಿಸ್ಕಸ್ ಮಾಡಿಲ್ಲ ಬಿರಿಯಾನಿ ಬಿಟ್ಟರೆ, ಆ ಥರ ಅದು.
ಎಲ್ಲಿ ಯಾವ್ಯಾವ ಲೈಕ್ ಎಲ್ಲಿ ಒಳ್ಳೆ ಬಿರಿಯಾನಿ ಸಿಗುತ್ತೆ ನಿಮ್ಮ ಪ್ರಕಾರ?
ಯಾವ ಟೈಪ್ ಆಫ್ ಬಿರಿಯಾನಿ? ನನಗೆ ಈ ಥರ ಕ್ವಶನ್ಸ್ ಕೇಳಬಾರ್ದು, ಯಾವ ಬಿರಿಯಾನಿ ಅಂತ ತುಂಬ ಕಾಂಟ್ರವರ್ಷಿಯಲ್ ಅದು. ಯಾಕೆಂದರೆ see every city has its own type. ಈಗ ನಮ್ಮ ಬೆಂಗಳೂರಲ್ಲಿ ದೊನ್ನೆ ಬಿರಿಯಾನಿ ಇದೆ, ಮಂಡ್ಯ ಮೈಸೂರು ಕಡೆ ಹೋದರೆ ಪಲಾವ್, ಮಟನ್ ಪಲಾವ್ ಅಂತ ಮಾಡ್ತಾರೆ, ಅದೊಂಥರ ಚೆನ್ನಾಗಿರುತ್ತೆ. ಇನ್ನು ಹೈದ್ರಾಬಾದಲ್ಲಿ ಹೈದ್ರಾಬಾದಿ ಬಿರಿಯಾನಿ, ಆಂಧ್ರದಲ್ಲಿ ನೆಲ್ಲೂರು ಬಿರಿಯಾನಿ ಇದೆ, ಆಮೇಲೆ ತಮಿಳ್ನಾಡಿಗೆ ಹೋದರೆ ಆಂಬೂರ್ ಬಿರಿಯಾನಿ, ದಿಂಡುಗಲ್ ಬಿರಿಯಾನಿ ಇದೆ, ನಾರ್ತ್ಗೆ ಹೋದರೆ ಬೇರೆ ಥರ ಬಿರಿಯಾನಿನೇ ಇದೆ, ಆಯಿತಾ. ಈಗ ನಾರ್ತಲ್ಲಿ ಮುರಾದಾಬಾದಿ ಬಿರಿಯಾನಿ ಇದೆ, ಲಕ್ನೋವಿ ಬಿರಿಯಾನಿ ಇದೆ, ಆಮೇಲೆ ನಾರ್ತ್ ಈಸ್ಟಲ್ಲಿ ಬ್ಯಾಂಬೂ ಬಿರಿಯಾನಿ ಅಂತ ಮಾಡ್ತಾರೆ. ಸೊ ಕೇರಳಗೆ ಹೋದರೆ ಮಲ್ಬಾರಿ ಬಿರಿಯಾನಿ ಅಂತಿದೆ. ಸೊ ತುಂಬ ವೆರೈಟೀಸ್ ಇದೆ. ಅದರಲ್ಲಿ ಯಾವ ಟೈಪಲ್ಲಿ ಯಾವುದು ನಿಮ್ಗೆ ಇಷ್ಟ ಅಂದರೆ, ಸಿ ದೊನ್ನೆ ಬಿರಿಯಾನಿ ತಿನ್ನಬೇಕು ಅಂದರೆ ಶಿವಾಜಿ ಮಿಲ್ಟ್ರಿ ಹೋಟೆಲ್, ಅದೊಂಥರ ಏನು land mark of biryani culture ಬೆಂಗಳೂರಿಗೆ. ಯಾವತ್ತು ಹೋದ್ರೂ ಅಲ್ಲಿ ಜನ ಕಾಯ್ತಾನೆ ಇರ್ತಾರೆ. ಇನ್ನು ಹೈದ್ರಾಬಾದಿ ಬಿರಿಯಾನಿಗೆ ಬೆಂಗಳೂರಲ್ಲಿ ಒಂದು ಪ್ಲೇಸ್ ಅಂದರೆ ವಿಕ್ಟೋರಿಯಾ ಲೇಔಟಲ್ಲಿರೋ ಹೈದ್ರಾಬಾದ್ ಬಿರಿಯಾನಿ ಹೌಸ್, ಅದೊಂದು ಒಂದು ಒಳ್ಳೆ ಬಿರಿಯಾನಿ, ನನ್ನ ಪರ್ಸ್ನಲ್ ಫೇವ್ರೇಟ್. ಅಲ್ಲೋಗಿ ಡಬಲ್ ಮಸಾಲ ಬಿರಿಯಾನಿ ತಿನ್ನೋದು ನನಗೆ ಈಗಲೂ one of the favourite thing to do and a mood lifter.
Super. So ಈ ಬ್ಲಾಗಿಂಗ್ ಜರ್ನಿ ಅಂತ ಬಂದಾಗ ನೀವು ಸಾಕಷ್ಟು ಪ್ಲೇಸಸ್ ವಿಸಿಟ್ ಮಾಡ್ತಾ ಇರ್ತೀರಾ. The one like memorable place that you always try to recollect ಅಂದಾಗ ಯಾವುದು?
ನೆನ್ಪು ಮಾಡ್ಕೋಬೇಕು ಅಂದರೆ, ಸಿ ಬಿಫೋರ್ this ಈಗಿನ ಥರ ನಮಗೆ ಅಂದರೆ ಒಂದು ಫ್ಯಾಮಿಲಿ ಬಿಲ್ಡ್ ಆಗಿಬಿಟ್ಟಿತ್ತು ಬ್ಲಾಗರ್ಸಲ್ಲೇ ನಮಗೆ. ನಾವು ಪ್ರತಿ ಜಾಗಕ್ಕೆ ಹೋದಾಗೂ ನಾವು it is not it is not a job for us, it's a passion we used to enjoy. Okay, ಜೊತೆಗೆ ಫೋಟೋ ಕ್ಲಿಕ್ ಮಾಡೋದು, ಜೊತೆಗೆ ಎಲ್ಲ ಡಿಸ್ಕಸ್ ಮಾಡೋದು, ಆ ಫುಡ್ ಹಿಂಗಿತ್ತು, ಅದು ಹಿಂಗಿತ್ತು, ಇದು ಹಿಂಗಿತ್ತು. ನಂಗೆ ಒಂದು ಪರ್ಟಿಕ್ಯುಲರ್ ಇವೆಂಟ್ನ ನಾನು ನೆನ್ಪು ಮಾಡ್ಕೋಬೇಕು ಈ ಬ್ಲಾಗಿಂಗ್ ಜರ್ನಿಲಿ ಅಂದರೆ, ಸೊ ನನ್ನ first event, first invitee as a invitee ನಾನು ಹೋಗಿದ್ದೆ. ಗಡಂಗ್ ಅಂತ ಪ್ಲೇಸು, ಅದು ಇಲ್ಲ ಈಗ, ಮಾರ್ತಳ್ಳಿಲಿ ಇತ್ತು, ಆಯಿತಾ.
ಓಕೆ
ಈಗ ಅಲ್ಲಿ ಅಲ್ಲೊಂದು ಹೋಟೆಲ್ ಇತ್ತು, ಆ ಹೋಟೆಲ್ ಒಳಗಡೆ ಇದು ಫಸ್ಟ್ ಪ್ಲೇ ಫಸ್ಟ್ ಟೈಮ್ ಅಲ್ಲಿ ಇವೆಂಟ್ಗೆ ಹೋಗಿದ್ದಿದ್ದು. ಫಸ್ಟ್ ಟೈಮ್ ಇಪ್ಪತ್ತು ಜನ ಬ್ಲಾಗರ್ಸ್ನ ಮೀಟ್ ಆಗಿದೆ as a new new blogger. ಅಲ್ಲೇ ಈಗಿನ ನನ್ನ ಪಾರ್ಟ್ನರ್ ವಿನಯ್ ಸತ್ಯ ಮೀಟ್ ಆಗಿದ್ದಲ್ಲೇ, ನವೀನ್ ಆಲ್ರೆಡಿ ಗೊತ್ತಿದ್ರು ನನಗೆ, ತುಂಬ ಜನ ಮೀಟ್ ಆದೆ. ಅದು ಒಂಥರ ಮೆಮೊರೇಬಲ್, ಯಾಕೆಂದರೆ ಅಲ್ಲಿಂದ ನಂದು ಡೈವರ್ಷನ್ ಸಿಕ್ತು.
ಓಕೆ ಒಂದು ನ್ಯೂ ಕೆರಿಯರ್ ಸ್ಟಾರ್ಟ್ ಆಯಿತು ಲೈಕ್.
ಕೆರಿಯರ್ ಅನ್ನೋಕ್ಕಿಂತ ಡೈವರ್ಷನ್, ಸಿ ಪ್ಯಾಷನ್ ಅಂತ ಇತ್ತು, ಬಟ್ ಒಂದು ಡ್ರಿಫ್ಟ್ ಬೇಕಿತ್ತು ನನಗೆ. ಅಂದರೆ ಈಗ ಹೇಳೋರು ಬೇಕು, ಆಮೇಲೆ ಒಂದು ಸ್ವಲ್ಪ ಗೈಡಿಂಗ್ ಪಾತ್ ಕಾಣಿಸ್ತಾ ಇರಲಿಲ್ಲ. ಅಲ್ಲಿಂದ ನನಗೆ ಒಂಥರ ನೆಟ್ವರ್ಕ್ ಎಸ್ಟಾಬ್ಲಿಷ್ ಆಯಿತು. ಸೊ ಆ ಇವೆಂಟ್ ಆಲ್ವೇಸ್ ಮೆಮೊರೇಬಲ್.
ಸೊ ಇವತ್ತಿನ ಕಾಲಕ್ಕೆ like you being a blogger ನಿಮಗೆ ಮೋಸ್ಟ್ ಅಡ್ವಾಂಟೇಜಸ್ ಅನ್ಸೋದೇ ಅದು?
ಅಡ್ವಾಂಟೇಜ್ ಬಗ್ಗೆ ತುಂಬಾ ದೊಡ್ಡ ಲಿಸ್ಟ್ ಇದೆ, I will tell you why ಅಂತ. ಈಗ ಈಗ ತ್ರೀ ಇಯರ್ಸ್ ಆಯಿತು ನಂಗೆ ಮದುವೆ ಆಗಿ. ಅದ್ರ ಮೊದಲು bachelor, I was cooking my own food. But blogger ಆಗಿದ್ದಾಗ one one thing what you get, blogger ಅಂತ ಇನ್ವೈಟ್ ಮಾಡಿದಾಗ ಹೋದಾಗ ಆ ಶೆಫು ಅವ್ರದ್ದು ಎಲ್ಲ ಸ್ಕಿಲ್ಸು, ಅವ್ರದ್ದು ಸ್ಕಿಲ್ಸ್ನೆಲ್ಲ ಹಾಕ್ಬಿಟ್ಟು ಅವತ್ತು ಪ್ರಿಪೇರ್ ಮಾಡ್ತಾರೆ. ನಥಿಂಗ್ can go wrong ಅಂತೇಳಿ. ಅದು ಅದೊಂದು ಡಿಫ್ರೆಂಟ್ ಫೀಲಿಂಗ್. ಅಂದರೆ ಈ ಪ್ರತಿ ಜಾಗದಲ್ಲೂ ನೀವು ಹೋದಾಗ ನಿಮ್ಮ ಸ್ಪೆಷಲಾಗಿ ಟ್ರೀಟ್ ಮಾಡಿದ್ರು ಅಂದರೆ ಏನೋ ಒಂಥರ ಖುಷಿ ಆಗುತ್ತೆ.
ಖುಷಿ ಆಗುತ್ತೆ definitely.
Will be the first hand people for the restaurant. ಅದಕ್ಕೇ ಅವ್ರು ನಮ್ಮನ್ನು ಅಷ್ಟು ಖುಷಿಯಾಗಿ welcome ಮಾಡಿಬಿಟ್ಟು ಅಷ್ಟು ಪ್ರೀತಿಯಿಂದ ಎಲ್ಲ ಸರ್ವ್ ಮಾಡ್ತಾರೆ. ಅಂದರೆ ಏನೇ ಫೀಡ್ಬ್ಯಾಕ್ ಇದ್ದರೂ we are going to correct them ಅಂತೇಳಿ. ಆಮೇಲೆ ಅವರು ಅಷ್ಟೇ ಅವತ್ತಿಗೆ they put their heart and soul to make it perfect.
So one of the challenging situation for be you being a food blogger ಅಂದರೆ ಯಾವುದಾಗಿತ್ತು ನಿಮಗೆ?
Two thousand ಏಯ್ಟೀನಲ್ಲಿ ಟೆಲ್ you, ಒಂದು ದಿನದಲ್ಲ ಐದಾರು ಇನ್ವೈಟ್ ಇರ್ತಿತ್ತು. ಐದಾರು ಕಡೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಬಟ್ ಎಲ್ಲ ಅಕ್ಸೆಪ್ಟ್ ಮಾಡಿರ್ತಿದ್ವಿ, because ನಾವೆಲ್ಲ ನ್ಯೂಬೀಸು, ನಮ್ಗೆ ಕರೆದ್ರೆ ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಆಗಲ್ಲ, ಹೌದು. ಅವಾಗ ಒಂಥರ ಪ್ರೈಡ್ ಅದು ಹೋಗೋದು, ಮಾತಾಡೋದು.
ಅವಾಗ ಹೋಗ್ಲೇ ಕರೆದಿದ್ದಾರೆ ಅಂದರೆ ಹೋಗಲೇಬೇಕು ಅನ್ನೋ ಒಂದು ಇದು ಐದಾರು ಕಡೆ. ಸೊ ಅದೊಂಥರ ಚಾಲೆಂಜಿಂಗ್ ಬಟ್ ವೆರಿ ಖುಷಿ ಕೊಡೋ ವಿಚಾರನೂ ಹೌದು.
Most of the time you travelling, exploring places, and you got a chance to go to Sydney once.
ಹ್ಞೂ ಹಾಂ work through work.
So through work ಅಲ್ಲಿ ಹೋದಾಗ you told chitranna is one of the hot topic was chitranna. So ಆ ಒಂದು ಸ್ಟೋರಿ ಹೇಳ್ತಾರೆ ನಿಮಗೆ.
ಸಿ ಏನಾಯಿತು ಅಂದರೆ, ನನಗೆ ಸ್ಪೈಸಿ ಫುಡ್ ತಿನ್ನೋನಿಗೆ ಕರ್ಕೊಂಡೋಗ್ಬಿಟ್ಟಲ್ಲಿ ಬ್ಲ್ಯಾಂಡ್ ಫುಡ್ ತಿನ್ನೋ ಹಂಗಾಗಿತ್ತು. ಸೊ ನಾನು ಹಿಂಗೆ ಆಫೀಸ್ ಕೊಲೀಗ್ಸ್ ಹತ್ರ ಎಲ್ಲ ಮಾತಾಡ್ತಾ ಇದ್ದೆ, you should eat our food, you will love it, ಹಂಗೆ ಹಿಂಗೆ ಅಂತ. ಅವ್ರು ಹೇಳಿದ್ರು, ನಿಮ್ಗೆ ಗೆಟ್ it for us ಅಂತ. ಅವ್ರು me I don't know whether they like it or not. ನಾನು ಏನು ಮಾಡ್ಕೊಂಡೋದ್ರು ಇಷ್ಟಪಡ್ತಾರೋ ಇಲ್ಲೋ ಗೊತ್ತಿಲ್ಲ. ಆಮೇಲೆ ಡಿಸೈಡ್ ಮಾಡಿದೆ, ಓಕೆ ಅವ್ರಿಗೆ ಒಂದಿನ ಮಾಡ್ಕೊಳೋಣ. ಚಿತ್ರಾನ್ನ ಮಾಡ್ಕೊಂಡು ತೊಗೊಂಡೋಗಿದ್ದೆ, ಚಿತ್ರಾನ್ನ ವಿತ್ ಚಿಕನ್ ಕರಿ, because ಅವರಿಗೆಲ್ಲ ಸ್ವಲ್ಪ Meet ಏನಾದರೂ ಬೇಕೇ ಬೇಕು ಸೈಡಲ್ಲಿ.
Spicy.
So chitranna with chicken curry and everybody loved it.
So Indian food you ನೋಡಿ ಫಾರಿನಲ್ಲಿ.
So Indian ಫುಡ್ನ ತೊಗೊಂಡೋಗಿ ಆಸ್ಟ್ರೇಲಿಯಾ ಆಸ್ಟ್ರೇಲಿಯನ್ಸಿಗೆ ತಿನ್ನಿಸಿದ್ದೆ ನಾನು.
So how did they felt actually?
So they felt very good. First thing, chitranna ನೋಡೋಕೆ ಆ ಥರ ಇದೆ ಆ್ಯಂಡ್ ಇದರಲ್ಲೊಂದು ಫ್ಲೇವರ್ ಇರುತ್ತೆ ಅಂತ ಅವ್ರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, because ಆ ಲೆಮನ್ ಫ್ಲೇವರ್ ಏನೂ ಗೊತ್ತಾಗಲ್ಲ ಅದರಲ್ಲಿ.
Yeah
And they like the groundnuts in the chitranna more than anything else.
so ಈಗಲೂ ಅದು ಯಾರೋ ಫೋನ್ ಮಾಡಿ ಹೇಳ್ತಾರೆ ನಿಮಗೆ?
ಓ ಈಗಲೂ ಇದೆ. ಆ್ಯಂಡ್ ಒನ್ ಪರ್ಸನ್ ರಾಯನ್ ಪಾಸನ್ ಅಂತ ಈಗಲೂ ಕನೆಕ್ಷ ಕನೆಕ್ಟಲ್ಲಿದ್ದಾರೆ, and he makes chitranna at home.
Super. ನಮ್ಮ ಫುಡ್ನೇ ಬೇರೆ ಕಂಟ್ರಿಗೆ ಇಂಟ್ರೊಡ್ಯೂಸ್ ಮಾಡ್ದಂಥ ರೇಣುಕೇಶ್ ತುಂಬ ಖುಷಿ ಆಗುತ್ತೆ ಕೇಳೋದಕ್ಕೆ. ನೈಸ್, ತುಂಬ ಕೇಳಿ ಖುಷಿ ಆಯಿತು ನಿಮ್ಮ blogging journey, and you are motivated the bloggers also and travelled across Karnataka also, India.
Thank you. India in short.
So ತುಂಬ ಖುಷಿ ಆಯಿತು. ಹೀಗೆ ಹಲವಾರು ಬ್ಲಾಗರ್ಸ್ ಜರ್ನಿಗೆ ಬ್ಲಾಗರ್ಸ್ ಬರ್ತಿರ್ತಾರೆ, ನೋಡ್ತಾ ಇರಿ Namma Kannada YouTube channel, subscribe ಮಾಡ್ಕೊಳ್ಳಿ. Thank you.
Namma Kannada Facebook ಪೇಜ್ನ like ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.